ನಾವು ಮಾಡಿರುವ ಸಾಲ ಬೇಗ ತೀರಬೇಕು ಎಂದರೆ ರಾತ್ರಿ ಮಲಗುವ ಮುನ್ನ ಒಂದು ಸಣ್ಣ ಕೆಲಸವನ್ನು ಮಾಡಿ. ಆಗ ನೋಡಿ ಒಂದೇ ತಿಂಗಳಲ್ಲಿ ಸಾಲ ಹೇಗೆ ತೀರುತ್ತದೆ ಎಂದು. ಸ್ನೇಹಿತರೆ, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಬೇಕು ಅನ್ನೋ ಹಾಗಿದ್ರೆ ನಾವು ರಾತ್ರಿ ಮಲಗುವ ಮುಂಚೆ ಒಂದು ಸಣ್ಣ ಕೆಲಸವನ್ನು ಮಾಡಿ ನೋಡಿ ಸಾಕು ಸ್ನೇಹಿತರೆ, ನಿಮ್ಮ ಸಾಲ ಆದಷ್ಟು ಬೇಗ ಹೇಗೆ ತೀರುತ್ತದೆ. ಸಾಲ ಯಾರು ಮಾಡಿರಲ್ಲ, ಎಲ್ಲರೂ ಸಾಲ ಮಾಡುತ್ತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಸಾಲ ಮಾಡೇ ಮಾಡುತ್ತೇವೆ. ನಾವು ಸಾಲ ಮಾಡಿ ಮಾಡಿದರೆ ಆ ಸಾಲ ಬೇಗ ತೀರಬೇಕು ಅಷ್ಟೇ. ಇದಕ್ಕಾಗಿ ನಾವು ವಾಸ್ತುಶಾಸ್ತ್ರದಲ್ಲಿ ಮನೆಯಲ್ಲಿ ಯಾವ ಕೆಲಸವನ್ನು ಮಾಡಬೇಕು? ಪ್ರತಿಯೊಬ್ಬ ಮನುಷ್ಯ ತನ್ನ ಸಮೃದ್ಧಿಯ ಎಲ್ಲ ಸಾಧನಗಳಿರಬೇಕು ಅಂತ ಬಯಸುತ್ತಾರೆ. ಆದರೆ ಪ್ರತಿಯೊಬ್ಬರ ಹಣೆಬರಹದಲ್ಲಿ ಎಲ್ಲವೂ ಸಾಧ್ಯ ಇರುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ತಾಯಿ ಲಕ್ಷ್ಮಿಯ ಕೃಪಾ ಕೃಪಾದೃಷ್ಟಿ ಪಡೆಯಲು ವಾಸ್ತುಶಾಸ್ತ್ರದಲ್ಲಿ ಕೆಲವು ಸಲಹೆಗಳನ್ನು ನೀಡಿದ್ದಾರೆ. ಪ್ರತಿಯೊಬ್ಬರಿಗೂ ಸಾಲ ಬೇಗ ತೀರಬೇಕು, ನಾವು ನೆಮ್ಮದಿಯಿಂದ ಇರಬೇಕು ಅನ್ನೋ ಕಾಳಜಿ ಅಂತೂ ಇದ್ದೇ ಇರುತ್ತದೆ. ಅದಕ್ಕಾಗಿ ನಾವು ಇಷ್ಟೊಂದು ಶ್ರಮಪಟ್ಟು ದುಡಿತಾ ಇರುತ್ತೇವೆ. ಇನ್ನೇನು ಎಲ್ಲ ದುಡ್ಡು ಜೋಡಿಸಿ ಇಟ್ಟಿರಿ ಇಟ್ಟು ಕೊಡಬೇಕು ಎನ್ನುವಷ್ಟರಲ್ಲಿ ಅದು ಖರ್ಚಾಗುತ್ತೆ. ಇರು ಯಾವುದೇ ಕಾರಣಕ್ಕೂ ನಾವು ಆ ದುಡ್ಡನ್ನು ನಾವು ಕಟ್ಟಿ ಆ ಸಾಲದಿಂದ ಮುಕ್ತಿ ಪಡೆಯಬೇಕು ಅಂತ ತುಂಬ ಜನ ಬಯಸುತ್ತಾ ಇರುತ್ತಾರೆ. ಅದು ಸಾ ಆಗುವುದೇ ಇಲ್ಲ, ಸಾಧ್ಯವೇ ಆಗುವುದಿಲ್ಲ. ಯಾವುದಾದರೂ ಒಂದು ಕಾರಣ ಬರುತ್ತದೆ, ಯಾವುದಾದರೂ ಒಂದು ಅಡೆತಡೆ ಬಂದು ಆ ಸಾಲ ತೀರಿಸೋದಕ್ಕೆ ಆಗು ಆಗುವುದೇ ಇರ ಇಲ್ಲ. ಸಾಲ ತೀರಿಸಬೇಕು ಅಂತಲೇ ನಾವು ಕಷ್ಟಪಟ್ಟು ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ದುಡಿಯುತ್ತೇವೆ. ದುಡಿತಾ ಇದ್ದರೂ ಆದರೂ ಬರೀ ಬಡ್ಡಿಗೆ ಹೋಗ್ತಾ ಇದೆ ನಾವು ಮಾಡಿದ ಸಾಲದ ಸಾಲಕ್ಕೆ. ಇದರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ಹೋಗುತ್ತದೆ. ಯಾಕೆ ಅಂದರೆ ನಾವೇನು ತಗೋಬೇಕು ಅಂತ ಇರುತ್ತೇವೆ, ಅಥವಾ ಕಾರು ಆಗಲಿ, ಬೈಕ್ ಆಗಲಿ, ಬಂಗಲೆ ಆಗಲಿ, ಏನೋ ಒಂದು ತಗೋಬೇಕು ಅಂತ ನಾವು ಆಸೆಪಟ್ಟು ಇರುತ್ತೇವೆ. ಆ ಸಮಯದಲ್ಲಿ ಹೇಗೆ ನಮ್ಮ ಹಣ ಹೋಗುತ್ತದೆ ಅಂತ ನಮಗೆ ತುಂಬ ಚಿ ಕಷ್ಟದ ಸಮಯದಲ್ಲಿ ನಮಗೆ ಏನು ಮಾಡಬೇಕೆಂಬುದೇ ಗೊತ್ತಾಗುತ್ತಿಲ್ಲ. ಆ ಆ ಸಾಲ ಮುಗಿಯುವುದೇ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಜೀವನ ಆರಾಮವಾಗಿರಬೇಕು, ನಾವು ಹೇಗೆ ಆರಾಮವಾಗಿರುವುದು ಎಂಬ ಆಸೆ ಇರುತ್ತದೆ. ಇದಕ್ಕಾಗಿ ಅವನು ತುಂಬಾ ಶ್ರಮಿಸ್ತಾ ಇರುತ್ತಾನೆ.
ಆದರೂ ಕೂಡ ಅನೇಕ ಜನರು ಕಷ್ಟಪಟ್ಟು ಕೆಲಸ ಮಾಡಿದರೂ ಉತ್ತಮ ಫಲಿತಾಂಶ ಅನ್ನೋದು ಪಡೀತಾನೇ ಇರಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅವರಿಗೆ ಆಗಾಗ್ಗೆ ಆರ್ಥಿಕ ನಿರ್ಬಂಧನೆಗಳು ಕೂಡ ಎದುರಿಸಬೇಕಾಗುತ್ತದೆ. ಈ ಸಮಸ್ಯೆಗಳಿಗೆ ವಾಸ್ತುದೋಷ ಕೂಡ ಕಾರಣ ಆಗಿರುತ್ತದೆ. ವಾಸ್ತುಶಾಸ್ತ್ರದಲ್ಲೂ ಕೂಡ ಕೆಲವು ತೊಲಗಿಸಬೇಕು ಮತ್ತು ಸುಖ ಸಮೃದ್ಧಿಯನ್ನು ಹೇಗೆ ಹೆಚ್ಚಿಸಿಕೊಳ್ಳಬೇಕು ಅಂತಲೂ ತಿಳಿದುಕೊಳ್ಳೋಣ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಅತ್ಯಂತ ಕಾಳಜಿ ವಹಿಸಿ ತನ್ನ ಆಯ್ಕೆಯಂತೆ ಮನೆಯನ್ನು ನಿರ್ಮಿಸಿ ಇರುತ್ತಾರೆ. ಆದರೂ ಅದು ಅಚ್ಚುಕಟ್ಟಾಗಿ ಅಲಂಕರಿಸಿರುತ್ತಾರೆ. ಆದರೆ ಕೆಲವು ಬಾರಿ ವಾಸ್ತುವಿನ ಬಗ್ಗೆ ಸರಿಯಾಗಿ ಗಮನ ಹರಿಸುವುದಿಲ್ಲ. ಇದರಿಂದ ಮನೆಯಲ್ಲಿ ಸಮಸ್ಯೆಗಳು ಒಂದಲ್ಲ ಒಂದು ಸಮಸ್ಯೆಗಳು ಕೂಡ ಪ್ರಾರಂಭ ಆಗುತ್ತದೆ. ಹೀಗಾಗಿ ರಾತ್ರಿ ಮಲಗುವ ಮೊದಲು ಮನೆಯಲ್ಲಿ ಕೆಲವು ಕ್ರಮಗಳನ್ನು ನಾವು ಕೈಗೊಳ್ಳಬೇಕಾಗುತ್ತದೆ. ಈ ಸಮಸ್ಯೆಗಳಿಂದ ನಾವು ಸಂಪೂರ್ಣವಾಗಿ ಹೊರಬರಬಹುದು ಸ್ನೇಹಿತರೆ. ನಾವು ಕೆಲವು ಸಣ್ಣ ಪರಿಹಾರಗಳನ್ನು ತಿಳಿ ತಿಳಿಸಿ ತಿಳಿಸಿದರೆ ಅದರಿಂದ ದೊಡ್ಡ ಪರಿಹಾರವು ನಮಗೆ ಸಿಗುವಂತಾಗುತ್ತದೆ, ದೊಡ್ಡ ನಮಗೆ ಲಾಭ ಕೂಡ ತಂದುಕೊಡುತ್ತದೆ. ಕೆಲವರು ಹೇಳಬಹುದು, ಏನು ಇಷ್ಟು ಸಣ್ಣ ಪರಿಹಾರಕ್ಕೆ ಇಷ್ಟು ದೊಡ್ಡ ಲಾಭವಾಗುತ್ತದೆ, ಲಾಭ ಬರುತ್ತದೆ ಅಂತ. ಖಂಡಿತ ಸ್ನೇಹಿತರೆ, ಮೂತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಹಾಗಾಗಿ ನಾವು ಮನೆಯಲ್ಲಿ ಒಂದು ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ ಮನೆಯಲ್ಲಿ ಈ ಸಣ್ಣ ಕೆಲಸವನ್ನು ಮಾಡಬೇಕಾಗುತ್ತದೆ. ನಿಮ್ಮ ಸಾಲ ಬೇಗ ತೀರಬೇಕು, ಆರ್ಥಿಕ ಸಮಸ್ಯೆಯಿಂದ ನಾವು ಹೊರಬರಬೇಕು ಅನ್ನೋ ಆಗಿದ್ದರೆ ರಾತ್ರಿ ಮಲಗುವ ಮುನ್ನ ಪ್ರತಿದಿನವೂ ಈ ಇದು ಏನು ಇದು ದುಡ್ಡು ಖರ್ಚಾಗಲ್ಲ, ಖರ್ಚಾಗುವುದಿಲ್ಲ, ಏನಿಲ್ಲ. ಮನೆಯಲ್ಲಿರೋ ವಸ್ತುಗಳನ್ನೇ ಬಳಸಿಕೊಂಡು ನಾವು ಈ ಸಣ್ಣ ಕೆಲಸವನ್ನು ಮಾಡಬೇಕು. ಅದು ಯಾವ ಕೆಲಸ ಅಂತ ತಿಳಿದುಕೊಳ್ಳಿ. ಈ ಈ ದಿನ ರಾತ್ರಿಯೇ ನೀವು ಶುರು ಮಾಡಿ. ಈ ಸಣ್ಣ ಕೆಲಸ ಮಾಡಿ ರಾತ್ರಿ ಎಲ್ಲರೂ ಊಟವಾದ ಮೇಲೆ ಮಲಗುವ ಮೊದಲು ಅಡುಗೆ ಮನೆಯ ಬ್ರಹ್ಮಸ್ಥಾನ ಅಂದರೆ ಅಡುಗೆ ಮನೆಯ ಮಧ್ಯಸ್ಥಾನದಲ್ಲಿ ನೀವು ಒಂದು ಬಕೆಟಿನಲ್ಲಿ ನೀರು ತುಂಬಿಟ್ಟುಕೊಂಡು ಇಡ ನೀರು ಇಡಬೇಕಾಗುತ್ತದೆ. ಅಥವಾ ಬಕೆಟ್ ಇಲ್ಲ ಅಂದರೆ ಒಂದು ಸಣ್ಣ ಚೆಂಬಲ್ಲಿ ಕೂಡ ನೀವು ನೀರು ತುಂಬಿ ಮಧ್ಯದಲ್ಲಿ ಇಟ್ಟು ನೀವು ಮಲ ಮಲಗಿಕೊಳ್ಳಿ. ಬೆಳಿಗ್ಗೆ ಎದ್ದು ಆ ನೀರನ್ನು ನೀವು ಹೊರಗಡೆ ಹಾಕಿ ಬನ್ನಿ. ಅದರಲ್ಲಿ ನೆಗೆಟಿವ್ ಎನರ್ಜಿ ಅಥವಾ ವಾಸ್ತುದೋಷ ಇರುತ್ತದೆ. ಹಾಗಾಗಿ ಆ.
ನೀರೆಲ್ಲ ಅಬ್ಸರ್ವ್ ಮಾಡುತ್ತದೆ. ಹಾಗಾಗಿ ನೀವು ಅದನ್ನು ತೆಗೆದುಕೊಂಡು ಹೋಗಿ ನೀವು ಹೊರಗಡೆ ಹೋಗಿ ಚೆಲ್ಲಿ. ಪ್ರತಿದಿನವೂ ಈ ರೀತಿಯಾಗಿ ಮಾಡುತ್ತಾ ಬನ್ನಿ ಸ್ನೇಹಿತರೆ, ನಿಮಗೆ ಸಾಲದಿಂದ ಮುಕ್ತಿ ಸಿಗುತ್ತದೆ ಖಂಡಿತ. ಹಾಗೆಯೇ ಹಣದ ಸಮಸ್ಯೆ ಅನ್ನೋದೇ ನಿವಾರಣೆ ಆಗುತ್ತದೆ, ಆಗುತ್ತಾ ಹೋಗುತ್ತದೆ. ಇದರಲ್ಲಿ ಇಷ್ಟೇ ಅಂದುಕೊಂಡು ಬೇಡಿ ಸ್ನೇಹಿತರೆ, ಅದರಲ್ಲಿ ತುಂಬಾ ಒಳ್ಳೆಯ ಮಹತ್ವ ಇದೆ. ಹಾಗಾಗಿ ನೀವು ಅದನ್ನು ಮಾಡುತ್ತಾ ಬನ್ನಿ. ಬನ್ನಿ ಒಂದು ತಿಂಗಳು ಮಾಡಿ, ನಿಮಗೆ ಆ ಸಾಲದಿಂದ ಮುಕ್ತಿ ಸಿಗುವುದು ಖಂಡಿತ ಸಿಗುತ್ತದೆ ಸ್ನೇಹಿತರೆ. ಹಾಗೆಯೇ ಎರಡನೆಯ ಪರಿಹಾರ ಏನೆಂದರೆ, ಬಾತ್ರೂಮಲ್ಲಿ ಖಾಲಿ ಬಕೆಟ್ ಎಂದೂ ಇಡಬೇಡಿ. ದಯವಿಟ್ಟು ನೀವು ಖಾಲಿ ಬಕೆಟನ್ನು ಬಾತ್ರೂಮಲ್ಲಿ ಇಡಬೇಡಿ. ನೀವು ರಾತ್ರಿ ಮಲಗುವುದಕ್ಕೆ ಮುಂಚೆ ಬಕೆಟಿನಲ್ಲಿ ನೀರನ್ನು ತುಂಬಿಸಿ. ಎಲ್ಲ ಕಡೆ ಬಾತ್ರೂಮ್, ಎಷ್ಟು ಬಾತ್ರೂಮ್ ಇದೆಯೋ ಅಲ್ಲಿ ಬಕೆಟ್ ಇದ್ದೇ ಇರುತ್ತದೆ. ಎಲ್ಲ ಬಕೆಟಿನಲ್ಲೂ ನೀರನ್ನು ತುಂಬಿಸಿ ಇಡಿ. ಬೆಳಿಗ್ಗೆ ಎದ್ದ ತಕ್ಷಣ ಆ ನೀರನ್ನು ಚೆಲ್ಲಿ. ಈ ರೀತಿಯಾಗಿ ಇಡೋದರಿಂದ ಮಾಡುವುದರಿಂದ ಲಕ್ಷ್ಮಿ ಪ್ರಸನ್ನಗೊಳ್ಳುತ್ತಾಳೆ. ಇಂತಹ ಪರಿಹಾರವನ್ನು ನಾವು ಮನೆಯಲ್ಲಿ, ಇದು ಸಣ್ಣ ಪುಟ್ಟ ಪರಿಹಾರ, ಇದರಿಂದ ಲಾಭ ತುಂಬ ದೊಡ್ಡದಿದೆ. ಎಂತಹ ಪರಿಸ್ಥಿತಿಯಲ್ಲೂ ನಾವು ಬಾತ್ರೂಮ್ ಅಲ್ಲಿ ಖಾಲಿ ಬಕೆಟಿನ ರಾತ್ರಿ ಟೈಮ್ ಇಡಲೇಬಾರದು. ಇದರಲ್ಲಿ ನೀರನ್ನು ತುಂಬಿಸಿ ಇಡಿ. ಬೆಳಿಗ್ಗೆ ಅದನ್ನು ತೆಗೆಯಿರಿ. ಬಾತ್ರೂಮ್ ಅಲ್ಲೇ ಚೆಲ್ಲಬಹುದು, ಇಲ್ಲದಿದ್ದರೆ ಹೊರಗಡೆ ಕೂಡ ಚೆಲ್ಲಬಹುದು, ಅದರಲ್ಲಿ ಏನು ತೊಂದರೆ ಇಲ್ಲ. ನೀವು ಹೀಗೆ ಮಾಡಲೇಬೇಕಾ ಬೇಕು. ಇನ್ನು ಬೆಳಿಗ್ಗೆ ಮತ್ತೆ ನೀರನ್ನು ತುಂಬಿಸಿ, ಯಾವಾಗಲೂ ನೀರನ್ನು ತುಂಬಿಸಿ ಎಲೆ ತುಂಬಿಸಿಯೇ ಇಡಬೇಕಾಗುತ್ತದೆ. ಖಾಲಿ ಬಕೆಟನ್ನು ಎಂದೂ ಇಡಬೇಡಿ. ಯಾವ ಕಾರಣಕ್ಕೂ ನೀವು ಖಾಲಿ ಬಕೆಟನ್ನು ಇಡೋಕ್ಕೆ ಹೋಗಲೇಬೇಡಿ. ಮೂರನೇ ಪರಿಹಾರ ಏನು ಮಾಡಬೇಕು ಎಂದರೆ, ನೀವು ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ಐದರ ಐದೂವರೆಯಿಂದ ಏಳು ಗಂಟೆ ಸಮಯದಲ್ಲಿ ಪ್ರತಿದಿನ ಎರಡು ದೀಪವನ್ನು ಹಚ್ಚಬೇಕು. ನೀವು ಬಾಗಿಲಿನ ಮುಂದೆ ಎರಡು ದೀಪಗಳನ್ನು ಹಚ್ಚುತ್ತಾ ಬನ್ನಿ. ಈ ರೀತಿಯಾಗಿ ಮಾಡುವುದರಿಂದ ನಮ್ಮ ವಾಸ್ತುದೋಷ ನಿವಾರಣೆಯಾಗುತ್ತದೆ. ದೀಪಕ್ಕೆ ಯಾವ ಎಣ್ಣೆ ಮಾ ಹಾಕಬೇಕು? ದೀಪದ ಎಣ್ಣೆ. ಆ ದೀಪದ ಎಣ್ಣೆಯಲ್ಲಿ ನೀವು ಎರಡು ಬತ್ತಿ ಹಾಕಿ ನೀವು ದೀಪವನ್ನು ಹಚ್ಚುತ್ತಾ ಬನ್ನಿ. ನೋಡಿ, ನೀವು ಸಾಲದಿಂದ ಮುಕ್ತಿ ಪಡೆಯುತ್ತೀರಾ ಅಂತಲೇ ಹೇಳಬಹುದು. ಇನ್ನು ದೀಪಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ. ಎಳ್ಳೆಣ್ಣೆಯಿಂದ ಮುಸ್ಸಂಜೆಯ ಸಮಯದಲ್ಲಿ ದೀಪವನ್ನು ಇಡಬೇಕಾಗುತ್ತದೆ. ಆಗ ಮಹಾಲಕ್ಷ್ಮಿ ಬರೋ ಟೈಮ್ ಅಂತ ಹೇಳುತ್ತಾರೆ. ಹಾಗಾಗಿ ನೀವು ಆ ಟೈಮಲ್ಲಿ ದೀಪ ಹಚ್ಚಿಕೊಳ್ಳುವುದರಿಂದ ನಿಮ್ಮ ವಾಸ್ತುದೋಷ ನಿವಾರಣೆಯಾಗುತ್ತದೆ. ಮಹಾಲಕ್ಷ್ಮಿ ನಮ್ಮ ಮನೆಯೊಳಗೆ ಶಾಶ್ವತವಾಗಿ ನಿಲ್ಲುತ್ತಾಳೆ. ನಮ್ಮ ಮನೆಗೆ ಮಹಾಲಕ್ಷ್ಮಿ ಶಾಶ್ವತವಾಗಿ ಬರುತ್ತಾಳೆ.
ಹಾಗಾಗಿ ನೀವು ಸಾಲದಿಂದ ಮುಕ್ತಿ ಹೊಂದಬೇಕು ಅಂದರೆ ಸ್ನೇಹಿತರೆ, ಈ ಮೂರು ಪರಿಹಾರವನ್ನು ನೀವು ಮಾಡಲೇಬೇಕು. ಇದಕ್ಕೆ ಏನು ಈ ರೆಮ್ ಈ ಪರಿಹಾರಕ್ಕೆ ಏನು ತುಂಬ ಖರ್ಚೇನು ಆಗುವುದಿಲ್ಲ. ನೀವು ಪ್ರತಿದಿನ ಈ ಮೂರನ್ನು ಮಾಡಿ ಒಂದು ತಿಂಗಳು ಮಾಡಿ ನೋಡಿ ಹೇಗೆ ಇದರಿಂದ ಪರಿಹಾರ ಸಿಗುತ್ತದೆ ಎಂದು. ಹೀಗೆ ಮಾಡುತ್ತಾ ಬನ್ನಿ, ನೋಡಿ ನಿಮ್ಮ ಸಾಲ ಎಷ್ಟು ಬೇಗ ತೀರುತ್ತದೆ ಅಂತ. ಸಣ್ಣ ಸಣ್ಣ ಸಾಲ ಅಂದರೆ ನಿಮಗೆ ಗೊತ್ತಾಗು ಗೊತ್ತಾಗುತ್ತದೆ. ಒಂದು ದೊಡ್ಡ ಒಂದು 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 ತಿಂಗಳಲ್ಲಿ ಎಷ್ಟು ಬೇಗ ಸಾಲ ತೀರುತ್ತದೆ. ಇನ್ನು ಸ್ವಲ್ಪ ಕೋಟ್ಯಾನುಗಟ್ಟಲೆ ಲಕ್ಷಾನುಗಟ್ಟಲೆ ಸಾಲ ಮಾಡಿದರೆ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಆದರೆ ಇದರ ಜೊತೆ ನೀವು ದುಡಿತಾನೇ ಇರಬೇಕು. ಯಾಕೆ ಅಂದರೆ ನೀವು ದುಡಿಯೋದನ್ನು ನಿಲ್ಲಿಸಬಾರದು. ಬರೀ ಪರಿಹಾರ ಮಾಡಿಕೊಂಡು ಸಾಲ ಮಾ ಸಾಲ ಮಾಡುತ್ತಾ ಹೋದರೆ ನಾವು ತೀರಿಸು ಆಗ ತೀರಿಸಲು ಆಗಲ್ಲ. ಅದರಿಂದ ನಾವು ದುಡಿತಾನೇ ಇರಬೇಕು. ಅದರಿಂದ ನಾವು ಉಳಿತಾಯ ಮಾಡಿ ತಿಂಗಳು ತಿಂಗಳು ಸ್ಥಾನ ಸಾಲವನ್ನು ತೀರಿಸುತ್ತಾ ಹೋಗಬೇಕು. ಈ ರೀತಿ ಎರಡನ್ನೂ ನಾವು ಸೇರಿದರೆ ನಮ್ಮ ಎರಡೂ ಕೈ ಚಪ್ಪಾಳೆ ತಟ್ಟಿದಂತೆ. ಹಾಗಾಗಿ ನಾವು ದುಡಿ ದುಡಿದೇ ದುಡಿಯುತ್ತಾ ದುಡ್ಡನ್ನು ಸ್ವಲ್ಪ ಉಳಿತಾಯ ಉಳಿಸಿಕೊಂಡು ಸಾಲವನ್ನು ತೀರಿಸುತ್ತಾ ಬರಬೇಕು. ಹೀಗೆ ಮಾಡಿದರೆ ಮಾಡುತ್ತಾ ಇರಬೇಕು. ನಾವು ಸಾಲದಿಂದ ಮುಕ್ತಿ ಹೊಂದಬೇಕು ಅಂದರೆ ಈ ಮೂರು ಪರಿಹಾರವನ್ನು ಮಾಡಲೇಬೇಕು. ಕೆಲಸಗಳನ್ನು ಮಾಡುತ್ತಾ ಬನ್ನಿ ಸ್ನೇಹಿತರೆ. ಇದಕ್ಕೆಲ್ಲ ತುಂಬ ಏನು ದುಡ್ಡು ಖರ್ಚಾಗಲ್ಲ, ಏನು ತುಂಬ ಏನೂ ಟೆನ್ಷನ್ ಇಲ್ಲ ಈ ಕೆಲಸವನ್ನು ಮಾಡಲು. ಮನೆಯಲ್ಲಿ ಇರುವಂತಹ ವಸ್ತುಗಳನ್ನೇ ಬಳಸಿಕೊಂಡು ನಾವು ಮನೆಯಲ್ಲಿ ಇರುವಂತಹ ನೀರನ್ನೇ ಉಪಯೋಗಿಸಿ ನಾವು ಈ ಪರಿಹಾರವನ್ನು ಮಾಡುವುದು. ಆದ್ದರಿಂದ ನಮ್ಮ ಏನೂ ವಾಸ್ತು ದೋಷವಿದ್ದರೂ ಅದು ಪರಿಹಾರ ಹೊಂದುತ್ತದೆ. ಹಾಗಾಗಿ ಎಲ್ಲರೂ ಮಾಡಿ
ಸಂತೋಷ ಸುಖ ಸಂತೋಷದಿಂದ ಇರಿ ಎಲ್ಲರೂ. ಆ ಕೊರಗಜ್ಜ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.